ಪರಮ ಪೂಜ್ಯದ ಪಾದಾರವಿಂದಗಳಿಗೆ ನಮಸ್ಕರಿಸಿ ಅವರಿಂದ ಆಶೀರ್ವಾದವನ್ನು ಬೇಡ್ತಾ ನಾನು ಬಹಳ ಗೌರವಿಸುವಂತ ಬಹಳ ಪ್ರೀತಿಸುವಂತ ವಚನಾನಂದ ಶ್ರೀಗಳಿಗೂ ಕೂಡ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಬೇಡ್ತಾ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೆ ನಮಸ್ಕಾರಗಳನ್ನ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನ ಹೇಳ್ತಾ ನನ್ನ ಮಾತನ್ನ ಶುರು ಮಾಡ್ತಾ ಇದ್ದೀನಿ ಬಹಳ ಸಮಯ ಆಗಿದೆ ಶ್ರೀಗಳು ವೇದಿಕೆ ಮೇಲೆ ಒಂದು ಗಡಿಯಾರ ಇಟ್ಟಿರ್ತಾರೆ ಯಾವಾಗಲೂ ಸಮಯ ಸಾಕಷ್ಟು ಆಗಿರೋದ್ರಿಂದ ನಾನು ಹೆಚ್ಚು ಮಾತಾಡಲ್ಲ ನನ್ನ ಸ್ಥಿತಿ ಯಾವ ರೀತಿ ಇದೆ ಅಂತಂದ್ರೆ ಈ ನಾಳೆ ಎಕ್ಸಾಮ್ ಇರುತ್ತೆ ಆ ಎಕ್ಸಾಮಿಗೆ ಅಂತ ರೆಡಿ ಆಗಿರುವಂತ ಇವತ್ತು ತಪ್ಪಾಗಿ ಎಕ್ಸಾಮ್ ಹೋಗ್ಬಿಡ್ದು ನೋಡಿ ಬೇರೆ ಪೇಪರ್ ಸಿಕ್ಬಿಡದಲ್ಲ ಹಂಗಿದೆ ನನ್ನ ಸ್ಥಿತಿ ಯಾಕಂದ್ರೆ ನಂದು ಮಾಧ್ಯಮ ನಾಳೆ ನನ್ನ ಕರೆದಿದ್ರು ಕೆಲಸದ ಒತ್ತಡದಿಂದ ನಾಳೆ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿ ನಾನು ಇವತ್ತು ಬಂದಿರೋದು ಇವತ್ತೆಲ್ಲ ಡಾಕ್ಟರ್ಗಳೇ ಇದಾರೆ ವೇದಿಕೆ ಮೇಲೆ ಅಂದ್ರೆ ನಾನು ಈ ಸಬ್ಜೆಕ್ಟ್ಗೆ ಹೊಂದವನಲ್ಲ ಅಂತ ಆದರೂ ಕೂಡ ಗುರುಗಳು ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ ಅವ್ರಿಗೆ ಮತ್ತೊಮ್ಮೆ ನಮಸ್ಕಾರಗಳು ಹೇಳ್ತಾ ಈ ಡಾಕ್ಟರ್ ಗಳ ಸಬ್ಜೆಕ್ಟೇ ಇರೋದ್ರಿಂದ ಈ ಬಹಳಷ್ಟು ಜನ ಮಾತಾಡಿದ್ರು ಕಣ್ಣಿನ ಡಾಕ್ಟರ್ ಮಾತಾಡಿದ್ರು ಕ್ಯಾನ್ಸರ್ ಡಾಕ್ಟರ್ ಮಾತಾಡಿದ್ರು ಅದಕ್ಕೆ ಮತ್ತೆ ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಉದ್ದೇಶಕ್ಕೆ ಎಷ್ಟರ ಮಟ್ಟಿಗೆ ಹೊಂದಾಣಿಕೆ ಆಗುತ್ತೆ ಅಂತ ನನಗೆ ಯಾಕೋ ಹೇಳಬೇಕು ಅಂತ ಅನಿಸ್ತು ಯಾಕಪ್ಪ ಅಂದ್ರೆ ನೋಡಿ ಕಣ್ಣಿನ ಡಾಕ್ಟರ್ ತುಂಬಾ ಸಂಗತಿಗಳನ್ನು ಮಾತಾಡಿದ್ರು ರೆಟಿನಾ ಬಗ್ಗೆ ಮಾತಾಡಿದ್ರು ನಿಮಗೆ ಆಪ್ಟಿಕ್ ನರ್ಮ್ ಬಗ್ಗೆ ಮಾತಾಡಿದ್ರು ದೋಷದ ಬಗ್ಗೆ ಮಾತಾಡಿದ್ರು ನನಗನ್ಸುತ್ತೆ ನೋಡುವ ದೃಷ್ಟಿ ಸರಿ ಇಲ್ಲ ಅಂತಂದ್ರೆ ಅದನ್ನ ಸರಿ ಮಾಡಕ್ ಡಾಕ್ಟರ್ ಇರ್ತಾರೆ ಆದ್ರೆ ಒಳಗಿನ ದೃಷ್ಟಿ ಕೆಟ್ಟ ಹೋಗ್ಬಿಟ್ರೆ ಯಾವ ಡಾಕ್ಟರ್ ಹತ್ರ ಹೋಗ್ಬೇಕು ಡಾಕ್ಟರ್ ಸ್ವಾಮಿಗಳ ಹತ್ರ ಬರ್ಬೇಕು ಅಂತ ಚೆನ್ನಾಗಿರೋರು ಕೂಡ ವಕ್ರವ ಕಂಡುಬಿಟ್ರೆ ಏನು ಅಕಾರ್ಣಿಯ ರೇಟಿನ ಕೆಟ್ಟಿದೆ ಅಂತಾರಲ್ಲ ಹಂಗೆ ನಮ್ಮ ಮನಸ್ಸು ಕೆಟ್ಟುಬಿಟ್ರೆ ಚೆನ್ನಾಗಿರುವಂತವ್ರು ಕೂಡ ನಮಗೆ ವಕ್ರ ವಕ್ರವಾಗಿ ಕಾಣ್ತಾರೆ ಇದು ಕಣ್ಣಿನ ದೋಷ ಅಂದ್ರೆ ಒಳಗಿನ ಕಣ್ಣಿನ ದೋಷ ಏನು ಮಾಡಿದ್ರೂ ಕೂಡ ದೃಷ್ಟಿ ಸರಿಯಾಗಲಿಲ್ಲ ಆಗ್ಲಿಲ್ಲ ಅಂತಂತಂದ್ರೆ ಅದು ನಿಮ್ಮ ಆಪ್ಟಿಕ್ರೋ ಸಮಸ್ಯೆ ಅಲ್ಲ ಅದು ಆಪ್ಟಿಕ್ ಸಮಸ್ಯೆ ಅಲ್ಲ ಅದು ಆಪ್ಟಿಮಿಸಮ್ ಸಮಸ್ಯೆ ಪಾಸಿಟಿವ್ ಯೋಚನೆ ಮಾಡಿದಿರುವಂಥದ್ದು ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡಿದಿರುವಂತಹ ಸಮಸ್ಯೆ ಅದು ಅದು ಆಪ್ಟಿಕ್ ನರ್ವ್ ಅಂದ್ರೆ ನಿಮ್ಗೆ ದೃಷ್ಟಿ ಕೊಡುತ್ತಲ್ಲ ಆ ನರ್ವಿನ ಸಮಸ್ಯೆ ಅಲ್ಲ ಇದು ಯಾಕೋ ಡಾಕ್ಟರ್ ಮಾತಾಡ್ತಿರುವಂತ ಸಂದರ್ಭದಲ್ಲಿ ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಅದನ್ನು ಹೋಲಿಸಿ ಬರಿಬೇಕು ಅಂತ ಅನ್ನಿಸ್ತು ಇನ್ನೊಂದು ಬರ್ಕಂಡೆ ಅವರು ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ ಮಾತಾಡ್ತಾ ಇದ್ರು ನಾನಂದೇ ನೋಡಿ ಎತ್ತರದಲ್ಲಿರುವಂಥವ್ರು ಏನಾದರೂ ತಪ್ಪು ದಾರಿ ಹಿಡಿದು ಬಿಟ್ರೆ ತಪ್ಪು ಮಾಡಿದ್ರೆ ಧರ್ಮಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಅದು ಧರ್ಮಕಂಠ ಕ್ಯಾನ್ಸರ್ ಆಗಬಹುದು ನಮ್ಮೆಲ್ಲರ ಅದೃಷ್ಟ ಧರ್ಮವನ್ನು ಉಳಿಸುವಂತ ಇಬ್ಬರು ಸ್ವಾಮಿಗಳು ವೇದಿಕೆ ಮೇಲಿದ್ದಾರೆ ಅದು ನಮ್ಮೆಲ್ಲರ ಭಾಗ್ಯ ಸೊ ಇನ್ನೊಂದು ಹಾರ್ಟ್ ಬಗ್ಗೆ ಮಾತಾಡಬೇಕು ನೋಡಿ ಕೆಲವೊಂದು ಸಂದರ್ಭಗಳಲ್ಲಿ ಈ ಹಾರ್ಟ್ ಎನ್ ಲಾರ್ಜ್ ಆಗ್ಬಿಡತ್ತೆ ನಾನು ಡಾಕ್ಟರ್ ಕೇಳ್ಕೊಂಡೆ ನನ್ನ ಇದ್ದಂತ ನನ್ನ ಸ್ನೇಹಿತರು ಪಾಟೀಲ್ ಕೇಳ್ಕೊಂಡೆ ಬಹಳ ಅದ್ಭುತವಾಗಿ ಮಾತಾಡಿದ್ರು ಡಾಕ್ಟರ್ ಪಾಟೀಲ್ ನೋಡಿ ಹಾರ್ಟ್ ನೀವು ಲಾರ್ಜ್ ಹಾರ್ಟ್ ಇರಬೇಕು ನಿಮಗೆ ವಿಶಾಲ ದೃಶ್ ದೃಷ್ಟಿಕೋನ ಇರಬೇಕು ವಿಶಾಲವಾದ ಹೃದಯ ಇರಬೇಕು ಆ ವಿಶಾಲವಾದಂತ ಹೃದಯ ನಿಮಗೆ ಬರಲಿಲ್ಲ ಅಂತಂತಂದ್ರೆ ನಿಮ್ಮ ಹಾರ್ಟ್ ಇದೆಯಲ್ಲ ಅದು ಎನ್ಲಾರ್ಜ್ಡ್ ಹಾರ್ಟ್ ಆಗಿಬಿಡುತ್ತೆ ಅವಾಗ ನಿಮಗೆ ಸಮಸ್ಯೆಗಳು ಆಗತ್ತೆ ಅಂತ ನೋಡಿ ತೂತಿದ್ರೆ ಮುಚ್ಚಬಹುದು ಹಾರ್ಟ್ ಅಲ್ಲಿ ಆದ್ರೆ ನಮ್ಮ ಮನಸ್ಸಲ್ಲೇ ಬಿಟ್ರೆ ಎಲ್ಲರೂ ಕೂಡ ಅದೇ ಕಂಡ್ರೆ ನಾವು ನೆಗೆಟಿವ್ನೇ ಕಂಡ್ರೆ ಮುಚ್ಚೋದು ಹೆಂಗೆ ಸಾಧ್ಯವೇ ಇಲ್ಲ ಈ ರೀತಿ ಏನಾದರೂ ವಿಶಾಲ ಹೃದಯ ಮತ್ತೆ ದೃಷ್ಟಿಕೋನ ಬೆಳೆಸ್ಕೋಬೇಕು ಅಂತಂದ್ರೆ ಒಬ್ಬರೇ ಒಬ್ಬರು ಡಾಕ್ಟರ್ ಯಾರು ಡಾಕ್ಟರ್ ಸ್ವಾಮಿಗಳು ಯಾರು ಯಾಕಂದ್ರೆ ಸಮಾಜವನ್ನ ತೀದ್ತಾ ಇದಾರೆ ಸಮಾಜವನ್ನ ತೀಡ್ತಾ ಇದಾರೆ ಅದು ಆರಂಭದಲ್ಲಿ ನಮ್ಮ ಎಂ ಪಿ ಅವರು ಬಹಳ ಸಜ್ಜನರು ಅಂತ ಅನಿಸ್ತಾರೆ ಅವರ ಮಾತು ಕೂಡ ಅಷ್ಟೇ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು ಅವರೊಂದು ಮಾತು ಹೇಳಿದ್ರು ಏನಂದ್ರೆ ಅವರು ಮನೆಯಿಂದ ಹೊರಟ್ರಂತೆ ಹೊರಟಾಗ ಅವರ ಮಾವನವ್ರಿಗೆ ಹೇಳಿದ್ರಂತೆ ನನಗೆ ಸ್ವಾಮಿಗಳ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ ಅಂತ ಅವಾಗ ಸ್ವಾಮಿಗಳು ಹೇಳಿದ್ರಂತೆ ಅವಾಗ ಅವ್ರ ಮಾವ ಹೇಳದ್ರಂತೆ ಓ ನೀರ್ ಸ್ವಾಮಿ ಅಂತ ಹೇಳಿ ಅಂತ ಸ್ವಾಮಿಗಳಿಗೆ ನಾನು ಅದನ್ನ ಮುಂದುವರೆಸಿ ಹೇಳ್ತಾ ಇದ್ದೀನಿ ಬರೇ ನೀರ್ ಸ್ವಾಮಿ ಅಲ್ಲ ನೀರ್ ಇಳಿಸೋ ಸ್ವಾಮಿ ಮತ್ತೆ ನೀರ್ ಕುಡಿಸೋ ಸ್ವಾಮಿ ಬಹಳಷ್ಟು ಉದಾಹರಣೆಗಳಿವೆ ಯಾಕೆ ರಾಜಕಾರಣಿಗಳು ಇವ್ರ ಎದುರುಗಡೆ ಮಾತಾಡಕ್ಕೆ ಹೆದರ್ತಾರೆ ಅಂತಂತಂದ್ರೆ ಕಾರಣ ಇದನ್ನೇನೆ ಅವರ ಉತ್ತರದಾಯಿತ್ವ ಸಮಾಜಕ್ಕೆ ಅವರ ಉತ್ತರದಾಯಿತ್ವ ನಿಮಗೆ ಯಾರಾದ್ರೂ ಏನಾದ್ರೂ ತಪ್ಪು ಮಾಡಿದ್ರೆ ಯಾರಾದ್ರೂ ಸರಿಯಾದ ರೀತಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಮುಲಾಜಿಲ್ಲ ಹೇಳ್ತಾರೆ ಇವ್ರನ್ನ ಧಿಕ್ಕರಿಸ್ಬಿಡಿ ಅಂತ ಯಾರ್ಯಾರು ಅಧಿಕಾರ ಕಳ್ಕೊಂಡಿದ್ದಾರೆ ಯಾರ್ಯಾರು ಈಡಾಗಿದ್ದಾರೆ ನಾನು ಅವರ ಹೆಸರುಗಳನ್ನ ನಾನು ಹೇಳಕ್ ಹೋಗಲ್ಲ ಪ್ರಶ್ನೆ ಬೇರೆ ನಾನು ಹೆಚ್ಚು ತಗೊಳ್ಳಲ್ಲ ನಾನು ಆರಂಭದಲ್ಲಿ ಹೇಳಿದೆ ನಾನು ಒಂದು ಮಾತ್ರ ಹೇಳ್ತೀನಿ ಮಹಾಕುಂಭ ಉತ್ತರದಲ್ಲಿ ನಡೀತಾ ಇದೆ ಇಪ್ಪತ್ತಾರು ಶಿವರಾತ್ರಿ ತನಕ ನಡೆಯುತ್ತೆ ನಮ್ಮ ಪೂಜ್ಯ ವಚನಾನಂದ ಶ್ರೀಗಳು ಮಹಾಕುಂಭದಲ್ಲಿ ಮಿಂದು ಬಂದಿದ್ದಾರೆ ಬಹಳ ಜನ ಸ್ವಾಮಿಗಳನ್ನು ಕೂಡ ಕರ್ಕೊಂಡು ಹೋಗಿದ್ರು ನನಗೆ ಅನ್ಸುತ್ತೆ ಉತ್ತರದಲ್ಲಿ ಆ ಕುಂಭ ಕರ್ನಾಟಕದಲ್ಲಿ ಎರಡು ಕುಂಭಗಳಾಯ್ತು ಒಂದು ಕೊಪ್ಪಳದಲ್ಲಿ ಈ ಗವಿಮಠದ ಕುಂಭ ಇದೆಯಲ್ಲ ಅಲ್ಲಿ ಅಪಾರ ಜನಸ್ತೋಮ ಕರ್ನಾಟಕದ ಮಧ್ಯ ಭಾಗದಲ್ಲಿ ಇಲ್ಲಿ ಸ್ವಾಮೀಜಿಯವರ ನಿಮ್ಮನ್ನೆಲ್ಲ ಕರೆಸ್ತಿರೋದು ಇದೆಯಲ್ಲ ಇದೊಂದು ಮಹಾಕುಂಭ ನಾವೆಲ್ಲ ಭಾಗ್ಯವಂತರು ಈ ಮಹಾಕುಂಭದಲ್ಲಿ ನಾವು ಪಾಲ್ಗೊಂಡಿರೋದಕ್ಕೆ ಯಾಕಂದ್ರೆ ಆ ಕುಂಭದಲ್ಲಿ ನಾವು ಮಿಂದು ಬರ್ತೀವಿ ಪಾಪಕರ್ಮಗಳನ್ನು ಕಳ್ಕೊಂಡಿವಿ ಅನ್ನುವಂತ ಭಾವನೆಯಿಂದ ಬರ್ತೀವಿ ಮುಕ್ತಿ ಸಿಗಲಪ್ಪ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ ಬರ್ತೀವಿ ಇಲ್ಲೇನಪ್ಪ ಅಂತಂದ್ರೆ ನಿಮಗೆ ಇಲ್ಲಿ ಕೃಷಿಯ ವಿಚಾರದಲ್ಲಿ ನೀವು ಮೀತೀರಿ ಶಿಕ್ಷಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಇಲ್ಲಿ ಮೀಯಬಹುದು ತಿಳುವಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಮೀತೀರಿ ಧರ್ಮ ಸಂಸ್ಕೃತಿ ಪರಂಪರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ನಿಮಗೆ ಗೊತ್ತಾಗುತ್ತೆ ಅದರಿಂದ ನನಗೆ ಅನ್ಸುತ್ತೆ ಈ ಕುಂಭ ಬೇರೆಲ್ಲ ಕುಂಭಗಳಿಗಿಂತ ಬಹಳ ಡಿಫರೆಂಟ್ ಮತ್ತೆ ಬಹಳ ಶ್ರೇಷ್ಠ ಅಂತ ನೋಡಿ ಇವತ್ತು ಆಯ್ಕೆ ಮಾಡ್ಕೊಂಡಿರುವಂತ ಸ್ಥಳ ಇದೆಯಲ್ಲ ಇದು ನಿಮ್ಗೆ ಗೊತ್ತಿದೆ ಬಿಚ್ಚುಗತಿ ಬ್ರಹ್ಮಂಡ ನಾಯಕನ ಸ್ಥಳ ಇದು ಆತ ಇಲ್ಲಿ ಕೆರೆ ಕಟ್ಟಿಸಿದ್ದ ಮೊನ್ನೆ ನಾನು ಹಂಗೆ ವಿಜುವಲ್ಸ್ ನೋಡ್ತಾ ಇದ್ದೆ ಸ್ವಾಮೀಜಿ ಇದನ್ನು ಉದ್ಘಾಟನೆ ಮಾಡಿದ ಹೇಗೆ ಅಂತಂತಂದ್ರೆ ಆ ದೋಣಿಲಿ ಅವರು ಒಂದು ರೌಂಡ್ ಹೋಗಿ ಬಂದರು ಅತ್ಯಂತ ದೊಡ್ಡ ಕೆರೆ ಈ ಕಡೆ ಭಾಗದಲ್ಲಿ ನೀರಿಲ್ಲ ಅನ್ನುವಂತ ಸಂದರ್ಭದಲ್ಲಿ ಬಿಚ್ಚುಗತಿ ಬ್ರಹ್ಮಂಡ ನಾಯಕ ಇಲ್ಲಿ ದೊಡ್ಡ ಕೆರೆಯನ್ನ ಕಟ್ಟದ ಕಾರಣಾಂತರಗಳಿಂದ ಅಂದ್ರೆ ಮತ್ತೆ ಬರಗಳು ಬಂತು ಜೊತೆಗೆ ನಮ್ಮಲ್ಲಿ ಈ ನದಿ ಜೋಡಣೆ ಅವು ಇವು ಕತೆಗಳ ಹಂಗೆ ಉಳ್ಕೊಂಡು ಕೆರೆಗಳ ಜೋಡಣೆನು ಕೂಡ ಆಗಿರ್ಲಿಲ್ಲ ಹಂಗಾಗಿ ಕೆರೆ ಒಣಗ್ತಾ ಬಂತು ಸ್ವಾಮೀಜಿಯವರ ಪ್ರಯತ್ನ ಇದೆಯಲ್ಲ ಆ ಪ್ರಯತ್ನದಿಂದಾಗಿ ಇವತ್ತು ಕೆರೆ ತುಂಬಿ ತುಳುಕ್ತಾ ಇದೆ ಇವತ್ತು ನೋಡಿ ನಮ್ಮಲ್ಲಿ ಕೆರೆ ಕಟ್ಟೆಗಳನ್ನು ಕಟ್ಟದಂತವ್ರನ್ನ ಎಂದೂ ಮರಿಯಲ್ಲ ಸ್ವಾಮೀಜಿ ಎಲ್ಲೆಲ್ಲಿ ಕೆರೆಗಳಿಗೆ ನೀರು ತುಂಬಬೇಕು ನಾನು ಎಲ್ಲದನ್ನೂ ಅವರೇ ಮಾಡ್ತಾರೆ ಅಂತ ಹೇಳಲ್ಲ ಮಾಡೋ ತನಕ ಬಿಡಲ್ಲ ಮಾಡೋ ತನಕ ಬಿಡಲ್ಲ ನಮ್ಮೂರು ಈ ಹೊಳಲಕೆರೆ ತಾಲೂಕಿನ ಚಿಕ್ಕಜಾಜನೂರು ಅಂತ ಇವತ್ತು ಬೆಳಗ್ಗೆ ನಾನು ಹೋಗ್ತಾ ನಾನು ಒಂದ್ ರೌಂಡ್ ಹೊಡ್ಕೊಂಬಂದೆ ಎಲ್ಲೆಲ್ಲಿ ಯಾವ್ಯಾವ ಕೆರೆಗಳ ಸ್ಥಿತಿ ಹೆಂಗ ಹೆಂಗಿದೆ ಅಂತ ಅಲ್ಲಿ ಗುಂಡಿಯರಿಗೆ ಹೋಗಿದ್ದೆ ಅಲ್ಲಿ ಜನ ಹೇಳಿದ್ರು ನೋಡಿ ಈ ಕೆರೆ ಕನೆಕ್ಟ್ ಮಾಡೋದಿದೆಯಲ್ಲ ನೀರು ತುಂಬಿಸೋದು ಅದು ಹಂಗೆ ಉಳ್ಕೊಂಡ್ಬಿಟ್ಟಿದೆ ಅದೇನು ಆಗಿಲ್ಲ ಈಗ ಸ್ವಾಮಿಗಳ ಹತ್ರ ಹೋಗ ಆದ್ಮೇಲಿಂದ ನಮ್ಗೊಂದು ಚೇತರಿಕೆ ಬಂದಿದೆ ನಮ್ಗೊಂದು ಭರವಸೆ ಬಂದಿದೆ ಅಂತ ಕುಂಡೇರಿ ಕೆರೆ ತುಂಬು ಅಂತಂದ್ರೆ ಈ ಕಡೆ ಶಿವಪುರ ಕೆರೆ ತುಂಬುತ್ತೆ ಅಲ್ಲಿಂದ ಕೆರೆ ತುಂಬು ಅಂತಂದ್ರೆ ಅದು ಚಿಕ್ಕಮಿಗನೂರಿನ ಕೆರೆ ತುಂಬುತ್ತೆ ನಾನು ಹೇಳಿದೆ ಸ್ವಾಮೀಜಿಗಳಿದ್ರ ಕಡೆಗೆ ಕಣ್ಣು ಹಾಕಿದ್ದಾರೆ ಅಂತಂದ್ರೆ ಖಂಡಿತವಾಗ್ಲು ಕೆರೆ ತುಂಬುತ್ತೆ ನೀವೇನು ಯೋಚನೆ ಮಾಡ್ಬಿಡಿ ಸ್ವಾಮೀಜಿಗಳ ಮುಖಾಂತರ ನಾನು ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತರ್ತೀನಿ ಅಂತ ಯಾಕೆ ನಾವು ಸಾಮಾನ್ಯವಾಗಿ ಪತ್ರಕರ್ತರು ನಾನು ಬೇರೆ ಬೇರೆ ಈ ಕಣ್ಣಿನ ದೃಷ್ಟಿದೋಷದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೆ ಪತ್ರಕರ್ತರು ನಾವು ಅಷ್ಟು ಸುಲಭವಾಗಿ ನಂಬುವಂತವರಲ್ಲ ನಾವೆಲ್ಲವನ್ನು ಕೂಡ ಅನುಮಾನದಿಂದ ನೋಡ್ತೀವಿ ಆದ್ರೆ ಯಾವ ಕಾರಣದಿಂದ ನಾವು ಸ್ವಾಮೀಜಿಗಳನ್ನ ಅಷ್ಟು ಭಕ್ತಿ ಭಾವದಿಂದ ನೋಡ್ತೀವಿ ನಾನು ಹೇಳ್ತಾ ಇದ್ದೆ ಏನು ಅಂತಂದ್ರೆ ಸ್ವಾಮೀಜಿಯವರ ಸಾಮಾಜಿಕ ಕಳಕಳಿ ಒಂದೆರಡು ಸಂಗತಿಗಳನ್ನು ಹೇಳ್ಬಿಡ್ತೀನಿ ನಾನು ಬಹಳಷ್ಟು ಜನ ಬಹಳಷ್ಟು ಮಾತಾಡಿದ್ದಾರೆ ಒಂದೆರಡು ಸಂಗತಿಗಳು ಕೆಲವು ವರ್ಷಗಳ ಹಿಂದಿನ ಮಾತು ಯಾರೋ ಒಂದು ಸಂಸ್ಥೆಯವರು ಸ್ವಾಮೀಜಿ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅದಕ್ಕೋಸ್ಕರ ನಾವು ಸ್ವಾಮೀಜಿ ಕರೆಯಕ್ಕೆ ಹೋಗ್ತೀವಿ ಈಗ ತಮಗೂ ಕೂಡ ಪರಿಚಯ ಇರೋದ್ರಿಂದ ತಾವು ಕೂಡ ಅವರ ಭಕ್ತರಾಗಿರೋದ್ರಿಂದ ನೀವ್ರಿಗೊಂದು ಮಾತು ಹೇಳಿ ಅಂತಂದ್ರು ನಾನು ಆಯ್ತು ಅಂತಂದು ಸ್ವಾಮೀಜಿಗಳಿಗೆ ಒಂದು ರಿಕ್ವೆಸ್ಟ್ ಇದು ಕಳಿಸ್ತೇ ಮೆಸೇಜ್ ಕಳಿಸ್ದೆ ಆಮೇಲೆ ಕಾಲ್ ಕೂಡ ಮಾಡಿದೆ ಸ್ವಾಮೀಜಿ ಕರೆಯಕ್ಕೆ ಬರ್ತಾರೆ ಅಂತ ಅವರು ಕರೀಲಿಕ್ಕೆ ಬಂದ್ರು ಸ್ವಾಮೀಜಿಯವರು ಸನ್ಮಾನ ಇತ್ತು ಬಹಳ ದೊಡ್ಡ ಸನ್ಮಾನ ಒಬ್ಬ ದೊಡ್ಡ ರಾಜಕಾರಣದಿಂದ ಆಗ್ತಿದ್ದಂತ ಸನ್ಮಾನ ಹೇಳ್ತಾ ಇದ್ದೀನಿ ಹೆಸರು ಹೇಳಲ್ಲ ಅದಾದ್ಮೇಲೆ ಆಗ್ಲಿಲ್ಲ ಅವರು ಸ್ವಾಮೀಜಿ ಹೇಳಿದ್ರು ನಾನು ಈ ಕಾರ್ಯಕ್ರಮಕ್ಕೆ ಆಗಲ್ಲ ನನಗೆ ಬೇಡ ನನಗೆ ಬೇರೆ ಕಾರ್ಯಕ್ರಮ ಇದೆ ಆ ಟೈಮಲ್ಲಿ ಅಂತ ಅವಾಗ ಅವ್ರು ಬಂದವರು ಹೇಳಿದ್ರು ಸ್ವಾಮೀಜಿ ಏನಾದ್ರು ದಿನಾಂಕ ಬದಲಾಯಿಸಬಹುದ ಅಂತ ಸ್ವಾಮೀಜಿ ಹೇಳಿದ್ರು ಇಲ್ಲ ಇಲ್ಲ ದಿನಾಂಕ ದಿನಾಂಕ ಬದಲಾಯಿಸ್ಕೋಬೇಡಿ ನನಗೋಸ್ಕರ ಯಾಕೆ ಬದಲಾಯಿಸ್ತೀರಿ ದಯವಿಟ್ಟು ಈ ಕಾರ್ಯಕ್ರಮ ಮಾಡಿಬಿಡ್ರಪ್ಪ ನೀವು ಅಂತ ಅದಾದ್ಮೇಲೆ ಸ್ವಾಮೀಜಿ ನನಗೆ ಫೋನ್ ಮಾಡಿ ಹೇಳಿದ್ರು ಏನು ಅಂತಂದ್ರೆ ಇಲ್ಲ ನಾನು ಈ ಕಾರ್ಯಕ್ರಮಕ್ಕೆ ಒಪ್ಕೊಳ್ಳಿಲ್ಲ ರಂಗನಾಥ್ ಏನು ಅಂದ್ಕೋಬೇಡಿ ಕಾರಣ ಏನಪ್ಪಾ ಅಂದ್ರೆ ನನಗೆ ಈ ಸನ್ಮಾನ ಮಾಡಕ್ಕೆ ಬರ್ತಿದ್ನಲ್ಲ ರಾಜಕಾರಣಿ ಭ್ರಷ್ಟ ಅಂತ ನನಗೆ ಬೇಕಾಗಿಲ್ಲ ಈ ಸನ್ಮಾನ ಅಂತ ಇಷ್ಟ ಪಡಬೇಕೋ ಬೇಡವೋ ಹೇಳಿ ನೀವು ನಮ್ಮ ಭಾಗ್ಯ ಅಲ್ವಾ ಸ್ವಾಮೀಜಿ ಇಂಥವ್ರು ಸಿಕ್ಕಿರೋದು ಭಾಗ್ಯ ಅಲ್ವಾ ಇವತ್ತು ಎಲ್ಲೋ ಒಂದು ಕಡೆಗೆ ಏನು ಅಂದ್ರೆ ಈ ಸಮಾಜದಲ್ಲಿ ಎಂಥ ಒಂದು ಅವ್ಯವಸ್ಥೆ ಆಡ್ತಾ ಇದೆ ಸಾಮಾಜಿಕ ಕಳಕಳಿ ಸಾಮಾಜಿಕ ಬದ್ಧತೆ ಕುಸ್ತು ಹೋಗ್ತಿರುವಂತಹ ಸಂದರ್ಭದಲ್ಲಿ ಒಬ್ಬ ಸ್ವಾಮೀಜಿ ಸಮಾಜಕ್ಕೋಸ್ಕರ ದುಡಿತಾರೆ ಅಂದ್ರೆ ಸಮಾಜಕ್ಕೋಸ್ಕರ ತುಡಿತಾರೆ ಅಂದ್ರೆ ಮಿಡಿತಾರೆ ಅಂತಂತಂದ್ರೆ ನಾವ್ ಅಂಥವ್ರಿಗೂ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಹೆಂಗ್ರಿ ಈ ವಿಚಾರದಲ್ಲಿ ಏನು ಅಂದ್ರೆ ನಮ್ಮ ದೃಷ್ಟಿಕೋನಗಳು ಬದಲಾಗಬೇಕು ನಾನು ಹೆಚ್ಚು ಹೇಳಲ್ಲ ಒಂದೇ ಒಂದು ಸಂಗತಿ ಹೇಳ್ತೀನಿ ಇಲ್ಲಿ ಜಾತಿ ಇಲ್ಲ ಮತ ಇಲ್ಲ ಧರ್ಮ ಇಲ್ಲ ಆಗ್ಲೇ ಜನಪ್ರಿಯ ಆಸ್ಪತ್ರೆ ಒಬ್ಬ ಒಬ್ರು ವೈದ್ಯರು ಬಂದು ಹೋದರು ಅವರು ಮುಸಲ್ಮಾನರು ನನಗೆ ಈ ಸಂದರ್ಭದಲ್ಲಿ ಗೌರಮ್ಮನಪುರದ ಒಂದು ಹೆಣ್ಣು ನೆನಪಾಗ್ತಾರೆ ನನಗೆ ಆಕೆ ನ್ಯಾಯ ಕಳ್ಕೊಂಡ್ ಬಂದಿರ್ತಾಳೆ ಸದ್ಧರ್ಮ ಪೀಠದಲ್ಲಿ ಸ್ವಾಮೀಜಿಗಳು ನಿಮಗೆ ಗೊತ್ತಿದೆ ಅವರೇ ನ್ಯಾಯಾಧೀಶರು ಆ ಸಂದರ್ಭದಲ್ಲಿ ಕೇಳ್ತಾರೆ ಏನು ಸಮಸ್ಯೆ ನಿಮಗೆ ಅಂತ ಈ ಆ ಊರಿದೆಯಲ್ಲ ಇದೆಯಲ್ಲ ಅದು ಒಂಥರು ವಿಚಿತ್ರ ಊರು ಅಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಅಲ್ಪಸಂಖ್ಯಾತರು ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಆಕೆ ಹೇಳ್ತಾಳೆ ಯಾರೋ ಮೋಸ ಮಾಡಿ ನನ್ನ ಮನೆ ಕಸ್ಕೊಂಬಿಟ್ಟಿ ಬುದ್ಧಿ ದಯವಿಟ್ಟು ನೀವು ಮನೆನ ವಾಪಸ್ ಕೊಡಿಸ್ಬೇಕು ನೀವು ಅಂತ ಸಂಬಂಧಪಟ್ಟಂತರು ಸ್ವಾಮಿಗಳು ಕರೀತಾರೆ ಮುಸಲ್ಮಾನರು ಓಡ್ ಬರ್ತಾರೆ ಸ್ವಾಮೀಜಿ ಕರೆದ್ರು ಅಂತ ಅವ್ರು ಹೇಳ್ತಾರೆ ನೋಡಪ್ಪ ಬದುಕಿನ ಮುಸ್ಸಂಜೆಯಲ್ಲಿ ಇರುವಂತ ಹೆಣ್ಮಗಳು ಹೆಣ್ಣುಮಕ್ಳು ಮನಸ್ಸು ನೋಯಿಸಬಾರದು ಕಣ್ಣೀರು ಹಾಕಬಾರ್ದು ಆಕೆಗೆ ಮನೆನ ವಾಪಸ್ ಕೊಟ್ಬಿಡಿ ಅಂತ ನೀವು ನಂಬಲ್ಲ ಇಲ್ಲಿ ಜಾತಿ ಮತ ಧರ್ಮ ಬರಲಿಲ್ಲ ಸ್ವಾಮೀಜಿ ಹೇಳಿದ ಮೇಲೆ ಒಂಥರ ಸುಪ್ರೀಂ ಕೋರ್ಟ್ ಇನ್ ತೀರ್ಪಾದಂಗ ಆಯ್ತು ಆಕೆಗೆ ಮನೆ ವಾಪಸ್ ಸಿಕ್ತು ಆಕೆ ಮತ್ತೊಂದು ದಿವಸ ಹೂವು ಹಣ್ಣು ತಗೊಂಬಂದು ಹೇಳ್ತಾಳೆ ಬುದ್ಧಿ ನಿಮ್ಮಿಂದಾಗಿ ನನಗೆ ಮನೆ ಸಿಕ್ಕಿದೆ ಸಾಯೋ ತನಕ ನಾನ್ ನಿಮ್ಮ ಹೆಸರು ಹೇಳ್ಬಿಟ್ಟು ಸಾಯ್ತೀನಿ ಅಂತ ಇನ್ನೇನ್ ಬೇಕು ಇಂಥವ್ರನ್ನ ಉಳಿಸ್ಕೋಬೇಕು ಅಷ್ಟೇ ಇಂಥವ್ರನ್ನ ನಾವು ಉಳಿಸ್ಕೋಬೇಕು ಇವ್ರು ಯಾವ್ಯಾವ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಆ ಕೆಲಸ ಕಾರ್ಯಗಳಿಗೆ ನಾವು ಬೆಂಬಲವಾಗಿ ನಿತ್ಕೋಬೇಕು ಇಲ್ಲ ಅಂತಂದ್ರೆ ಅದಕ್ಕಿಂತ ದೊಡ್ಡ ಪಾಪ ಯಾವುದೂ ಇಲ್ಲ ಅಷ್ಟೇ ನಾನು ಅಷ್ಟೊಂದು ಹೇಳ್ತಾ ನಾನು ನಾಳೆ ಬರ್ಬೇಕಾದ ಇವತ್ತು ಬಂದಿದ್ದೀನಿ ಬರೋಕ್ಕೂ ಕೂಡ ಬಹಳಷ್ಟು ಕಾರಣಗಳಿವೆ ಹಲವಾರು ಜನ ಹಲವಾರು ರೀತಿಯ ಪ್ರಶ್ನೆಗಳನ್ನ ಎತ್ತಿದ್ರು ಅದಕ್ಕೋಸ್ಕರ ನನಗೆ ಅನಿಸ್ತು ಇಲ್ಲ ಇಲ್ಲ ನಾನು ನಾನು ಹೋಗಲೇಬೇಕು ಅಂದ್ಕೊಂಡು ಬಂದೆ ಸ್ವಾಮೀಜಿ ಎಷ್ಟರ ಮಟ್ಟಿಗೆ ಯೋಚನೆ ಮಾಡ್ತಾರೆ ಅದಕ್ಕೆ ಒಂದೇ ಒಂದು ಮಾತು ಹೇಳ್ಬಿಟ್ಟು ನಾನು ಮಾತನ್ನು ಮುಗಿಸ್ತೀನಿ ನಾನು ಈ ಗರ್ಭಟ್ ಕಂಠ ಕಾಯಿಲೆ ಬಗ್ಗೆ ಒಬ್ರು ವೈದ್ಯ ಇದಾರೆ ಅವ್ರು ಮಾತಾಡ್ತಾ ಇದ್ರು ಮಾತಾಡ್ತಿರುವಂತ ಸಂದರ್ಭದಲ್ಲಿ ನಾನು ಪ್ರಭಾ ಮೇಡಮ್ ಎದ್ದೋದ್ರು ಅವ್ರಿಗೆ ಹೇಳೋಣ ಅಂತಿದ್ದೆ ನಿಮ್ಮ ಸಂಸ್ಥೆಯಿಂದಲೇ ಶುರುವಾಗ್ಲಿ ಫಸ್ಟ್ ನಿಮ್ಮ ಶಾಲೆಗಳಿವೆ ಕಾಲೇಜ್ಗಳಿವೆ ಅಲ್ಲಿಂದ ಹೆಣ್ಮಕ್ಳಿಗೆ ಉಚಿತವಾದಂತಹ ಲಸಿಕೆ ಕೂಡ ಶುರು ಮಾಡಿ ಅಂತ ಹೇಳಕ್ಕೆ ಅಂತ ಅದನ್ನ ಸ್ವಾಮೀಜಿ ಅವ್ರದ್ದು ಹೇಳ್ತಿದ್ದಂಗೆ ಸ್ವಾಮೀಜಿ ಹೇಳಿದ್ರು ರಂಗನಾಥ್ ನಮ್ಮಲ್ಲಿ ಬಹುಶಃ ಒಂದು ಇಪ್ಪತ್ತೈದು ಸಾವಿರ ಜನ ಹೆಣ್ಮಕ್ಳು ಇರ್ಬೇಕು ನನ್ನ ಮೊದಲ ಆದ್ಯತೆ ಮೊದಲು ಅವ್ರಿಗೆ ಇಂಜೆಕ್ಷನ್ ಕೊಡಿಸೋದು ಅಂತ ಅವ್ರಿಗೆ ವ್ಯಾಕ್ಸಿನ್ ಕೊಡಿಸೋದು ಅಂತ ಸ್ವಾಮೀಜಿ ಎಷ್ಟರ ಮಟ್ಟಿಗೆ ಯೋಚನೆ ಮಾಡಿದಾರೆ ಅನ್ನೋದೊಂದು ಬೆಸ್ಟ್ ಎಕ್ಸಾಂಪಲ್ ಇದು ಇವತ್ತು ನಮ್ಮ ಭಾಗ್ಯ ಇವತ್ತು ವಚನಂದ ಶ್ರೀಗಳು ಕೂಡ ಇದಾರೆ ಅವರು ಕೂಡ ತುಂಗಭದ್ರಾ ನದಿಯ ತಟವನ್ನು ಸ್ವಚ್ಛ ಮಾಡ್ತಿರುವಂತ ರೀತಿ ಅದನ್ನ ಮಾಡ್ತಿರುವಂತ ಬಗೆ ಇದೆಯಲ್ಲ ಬಹಳ ಅದ್ಭುತ ಬಹಳ ಅದ್ಭುತವಾದಂತ ಕೆಲಸ ಮಾಡ್ತಾ ಇದಾರೆ ಸ್ವಾಮೀಜಿ ಕೂಡ ನನಗನ್ಸುತ್ತೆ ಮುಂದೊಂದಲ್ಲ ಒಂದ್ ದಿವಸ ಆ ಕುಂಭದ ರೀತಿಯಲ್ಲಿ ಇಲ್ಲಿ ಹರಿಹರದ ಕುಂಭನೂ ಕೂಡ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸುತ್ತೆ ಅದ್ರಲ್ಲಿ ಯಾವುದು ಸಂದೇಹ ಇಲ್ಲ ಇಲ್ಲಿ ತನಕ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ ನನಗೆ ನನ್ನ ಮಾತಲ್ಲಿ ಏನಾದರೂ ತಪ್ಪುಗಳಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನಮಸ್ಕಾರ